ಭೇಷ್, ಶಹಬ್ಬಾಷ್, ಮಾಝರೆ.
ಹ್ಮ್ ಹ್ಮ್ ಹ್ಮ್
ನಿಜವಾಗಿಯೂ ಪ್ರತಿಯೊಬ್ಬರಿಗೂ ಹೆಸರು ಇರ್ತದೆ.
ಹ್ಮ್ ಹಾ ಹ್ಮ್
ಆದರೆ ಆ ಇಟ್ಟ ಹೆಸರಿನ ಸಾರ್ಥಕತೆಯನ್ನು ಕಂಡುಕೊಳ್ಳುವವರು ಅಥವಾ ಲೋಕಮುಖಕ್ಕೆ ತೋರಿಸಿಕೊಡುವವರು ಕೇವಲ ಬೆರಳೆಣಿಕೆ ಮಂದಿ ಮಾತ್ರ.
ಹ್ಮ್ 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 ಹ್ಮ್
ಕೆಲವರೆಲ್ಲ ಹುಟ್ಟುತ್ತಾರೆ, ಆನೆ ಹೊಟ್ಟೆಯಲ್ಲಿ ಬೇಲದ ಹಣ್ಣು ಬಂದು ಹೋದ ಹಾಗೆ ಹಾಗೆ ಬಂದು ಹೀಗೆ ಮರೆಯಾಗಿ ಹೋಗುತ್ತಾರೆ.
ಹ್ಮ್ ಹಾ ಹ್ಮ್ ಹ್ಮ್
ಆ ಮಟ್ಟಿಗೆ ಭೇಷ್, ನೀನು ಆದಿತ್ಯ ಪುಣ್ಯಾತ್ಮ.
ಹಾ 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 ಹ್ಮ್
ನಿಜವಾಗಿ ಈ ಮಾಹಿಷ್ಮತಿಯಲ್ಲಿ ಇಂಥದ್ದೊಂದು ಪ್ರಗಲ್ಭ ಪ್ರತಿಭೆ ಉಂಟು ಎನ್ನುವ ಹಾಗೆ ನಾವು ಭಾವಿಸೇ ಇಲ್ಲವಾಗಿತ್ತು.
ಹಾ ಹ್ಮ್ ಹ್ಮ್ ತಿಳಿಯುವುದಕ್ಕೆ ಬೇಕಾಗಿ ಹಸ್ತಿನಾವತಿಯಿಂದ ಹೊರಕಾಲಿಟ್ಟ ಮೇಲೆ ಗೊತ್ತಾಯಿತು ಅಂತ ಕಾಣ್ತದೆ.
ಹಾಗಂತ ಎಲ್ಲ ಜೀವನ ಅಂತ ಹೇಳಿದರೆ ಹಾಗೆ ಎಲ್ಲವನ್ನು ಮೊದಲೇ ಕಲೀಲಿಕ್ಕಾಗುವುದಿಲ್ಲ.
ಹಾ ಹ್ಮ್
ಆಚಾರ್ಯ ಪಾದ ಮಾದತ್ತೆ, ಗುರುಗಳಿಂದ ಕಲಿಯುವುದು ಕಾಲು ಭಾಗ ಮಾತ್ರ.
ಹ್ಮ್ ಹ್ಮ್
ಕಾಲು ಭಾಗವನ್ನು ಸಹಪಾಠಿಗಳಿಂದ ಕಲಿಯಬೇಕಾಗುತ್ತದೆ.
ಜೀವನವೆನ್ನುವುದು ಮುಗಿಯದ ಅಧ್ಯಾಯ ಅಂತ ಹೇಳಿದರು.
ಹೌದೌದೌದು.
ವ್ಯಕ್ತಿಯೊಬ್ಬ ಸಾವಿನ ಕೊನೆಯ ತನಕ ಕೊನೆಯವರೆಗೂ ಕಲಿಯುವುದು ಉಂಟು ಅಂತ ಹೇಳಿದ್ರು.
ಹಾ
ಯಾಕೆ ಗೊತ್ತಾ?
ಹಾ
ಜೀವನದಲ್ಲಿ ಸಾವು ಎನ್ನುವ ಪಾಠ ಬರುವುದು ಒಂದೇ ಸಾರಿ. ಆ ಪಾಠವನ್ನು ಓದಿದ ಮೇಲೆ ವ್ಯಕ್ತಿಯೊಬ್ಬ ಮತ್ತೆ ಹಿಂತಿರುಗಿ ಬರುವುದಕ್ಕೆ ಸಾಧ್ಯ ಇಲ್ಲ.
ಹಾ ಹಾ.
ಹಾಗಾಗಿ ಸಾಯುವಲ್ಲಿಯವರೆಗೂ ಕಲಿಯುವ ಪಾಠ ಉಂಟು ಅಂತ ಬಲ್ಲವರಾಡಿದ್ದು.
ಹಾಗಿದ್ರೆ ಇಷ್ಟು ಬೇಗ ಇಷ್ಟು ನೀನು ಬೆಳೆದಿದ್ದಿ ಅಂತ ಆದ್ರೆ ಕಲಿಯುವ ಮನಸ್ಸುಂಟು ಅಂತ ಆಯಿತು ನಿನಗೆ.
ಹ್ಮ್ ಕಲಿಯುವ ಹಂಬಲ ಇಲ್ಲದೆ ಇದ್ರೆ ಹೀಗ
ಯಾರಿಗೆ ಹಂಬಲ ಉಂಟೋ ಅಂಥವರಿಗೆ ನಾನು ಮಾತ್ರ ಅಲ್ಲ, ನಮ್ಮಂತ ಎಲ್ಲರ ಬೆಂಬಲವೂ ಇದ್ದೇ ಇರ್ತದೆ.
ಹಾ ನೀನು ಬೆಂಬಲ ಕೊಡಬೇಕು. ಹಾ ಖಂಡಿತ.
ಆದ್ರೆ ಒಂದು ಅಪಾತ್ರರಿಗೆ ದಾನ ಮಾಡಕೂಡದು ಅಂತುಂಟು.
ಹ್ಮ್ ಅಲ್ಲ, ಅದು ಉಂಟು.
ಹಾಲನ್ನು ಕಿಲುಬು ಹತ್ತಿದ ಪಾತ್ರೆಯಲ್ಲಿ ಹಾಕಲಿಕ್ಕಿಲ್ಲ, ಸ್ವಚ್ಛವಾದಂತಹ ಪಾತ್ರೆಯಂತೆ ಇದ್ದಿ ನೀನು.
ಹಾ ಹಾ ಮರಳಿನ ಮೇಲೆ ನೀರು ಹಾಕ್ಲಿಕ್ಕಿಲ್ಲ, ಫಲವತ್ತಾದ ಮಣ್ಣಿನ ಮೇಲೆ ನೀರು ಹಾಕಬೇಕು.
ಹೌದು, ಕೇಳುವ ನಾಲಿಗೆ ಒಳ್ಳೆಯದಾದ್ರೆ ನಾಡೆಲ್ಲ ಒಳ್ಳೆಯದಾಗುತ್ತದೆ.
ಹಾ ಹಾ
ಹಾಗೆ ಕಲಿಯುವ ಮನಸ್ಸುಳ್ಳವನು ಕಲಿಯಬೇಕು ಎನ್ನುವುದರ ಜೊತೆಯಲ್ಲಿ ಆ ಕಲಿಕೆಗೆ ಮೂಲವಾಗಿ ಬೇಕಾದಂಥ ವಿನಯ ಎನ್ನುವುದು ಬಂಡವಾಳವಾಗಿ ಬೇಕಾಗುತ್ತದೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆ ಮಟ್ಟಿಗೆ ಈ ಮಾಹಿಷ್ಮತಿಯಲ್ಲಿ ಇದ್ದವರೆಲ್ಲರಿಗೂ ಆ ವಿನಯತೆ ಉಂಟು ಅಂತ ನಾನು ತಿಳ್ಕೊಂಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಪ್ರವೀರ ಎನ್ನುವಂಥ ಹೆಸರಿನ ಸಾರ್ಥಕತೆಯನ್ನು ನೀನು ಲೋಕಮುಖಕ್ಕೆ ತೋರಿಸಿಕೊಟ್ಟಿದ್ದಿ.
ಹ್ಮ್ ಹಾ
ನಮ್ಮೂರಂತ ವೃಷಕೇಂದ್ರ ಪ್ರದ್ಯುಮ್ನ ಇವರೇನು ಕಡಿಮೆಯವರಲ್ಲ.
ಹ್ಮ್ ಹ್ಮ್
ಅಂಥವರನ್ನು ಯುದ್ಧ ಕ್ಷೇತ್ರದಲ್ಲಿ ಗಾರುಗೆಡಿಸಿದೆ ಅಂತಾದರೆ ನಿನ್ನಲ್ಲಿ ಅಗಾಧವಾದಂತಹ ಪ್ರತಿಭೆ ಉಂಟು ಎನ್ನುವುದು ಸ್ಪಷ್ಟವಾಗಿ ಗೋಚರಿಸ್ತದೆ.
ಅವರು ಕಡಿಮೆಯವರಾದ್ರೆ ನೀನು ಕರ್ಕೊಂಡು ಬರ್ತೀಯಾ, ನಿನ್ನ ಜೊತೆ ಕೃಷ್ಣ ಕಳುಹಿಸಿ ಕೊಡ್ತಾನ.
ಕೆಲವು ಸಲ ದೊಡ್ಡವರ ಜೊತೆಯಲ್ಲಿ ಒಂದು ನಾಲ್ಕು ಜನ ಸಣ್ಣವರು ಇದ್ರು ನಡೆಯುತ್ತದೆ, ಇದ್ದೇ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ನಂತರದಲ್ಲಿ ಅವರು ಬೆಳೆಯಬೇಕಾ ಬೇಡವೋ?
ಹ್ಮ್
ಬೆಳೆಯಬೇಕು ಅಂತ ಆದ್ರೆ ಅವರನ್ನು ನಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕು. ಅವರು ತಪ್ಪುತ್ತಾರೆ ಎಂಬ ಕಾರಣಕ್ಕಾಗಿ ಅವರು ಬೇಡವೇ ಬೇಡ ಅಂತ ಹೇಳುವುದಕ್ಕಿಲ್ಲ.
ಹಾಗಾಗಿ ಮದುವೆ ಆಗುವಾಗ ಹೆಂಡತಿಗಿಂತ ಗಂಡನ ವಯಸ್ಸು ಹೆಚ್ಚಿರುವುದು.
ಹಾ ಹ್ಮ್
ಯಾಕೆ?
ಇಬ್ಬರದ್ದು ಒಂದೇ ವಯಸ್ಸು, ಒಂದೇ ವಿದ್ಯೆ, ಒಂದೇ ಯೋಗ್ಯತೆ ಅಂತ ಹೇಳಿದ್ರೆ ಗಂಡ ಹೇಳಿದಾಗ ಹೆಂಡತಿ ಕೇಳುವುದಿಲ್ಲ, ಹೆಂಡತಿ ಹೇಳಿದಾಗ ಗಂಡ ಕೇಳುವುದಿಲ್ಲ. ಅದಕ್ಕೆ ಹೇಳುವುದಕ್ಕೊಬ್ಬ ನಾಯಕ ಬೇಕು, ಕೇಳಿ ಮಾಡುವುದಕ್ಕೆ ಉಳಿದ ಸದಸ್ಯರಿರಬೇಕು ಅಂತ.
ಹೌದು, ಕೇವಲ ನಾಯಕ ಒಬ್ಬ ಇದ್ರೆ ಆಗುವುದಿಲ್ಲ, ಸದಸ್ಯ ಇದ್ದಾಗ ಮಾತ್ರ ನಾಯಕರಾಗಿ ಕಾಣಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತದೆ.
ಅದು ತಂಡ ಅನಿಸಿಕೊಳ್ಳುವುದಿಲ್ಲ. ಹ್ಮ್ ಹ್ಮ್
ಬಹುತೇಕ ನಿನ್ನ ಇರಸರಿಕೆ ನಡವಳಿಕೆ ಎಲ್ಲ ಕಂಡ್ರೆ ನಾಯಕನಾಗುವಂತ ಅರ್ಹತೆ ನಿನಗುಂಟು.
ಹಾ, ನೋಡುವ, ಭವಿಷ್ಯಕ್ಕೆ ಬಿಟ್ಟದ್ದು.
ಭವಿಷ್ಯ, ಆ ಭವಿಷ್ಯಕ್ಕೆ ಬಿಟ್ಟದ್ದು ಈ ಬಾಳುವ ಮಕ್ಕಳ ಬಾಲ್ಯ ನೋಡಿದ್ರೆ ಗೊತ್ತಾಗುತ್ತದಂತೆ.
ಹ್ಮ್ ಹ್ಮ್
ಹಾಗೆ ನೀನು ಇಲ್ಲಿ ನನ್ನ ಎದುರಿನಲ್ಲಿ ಹೇಗೆ ವ್ಯವಹರಿಸ್ತೀಯೋ ಅದರ ಮೇಲೆ ನಿನ್ನ ಭವಿಷ್ಯತ್ತಿನ ನೆಲಗಟ್ಟು ಎನ್ನುವುದು ನಿರ್ಮಾಣವಾಗುತ್ತದೆ.
ಹಾ, ಅದೊಂದು ಮಾತು ಎಲ್ಲರ ಜೀವನದಲ್ಲೂ ಸತ್ಯ ಆಗುವುದಿಲ್ಲ. ಯಾಕೆ ಗೊತ್ತಾ? ನಾವಿಲ್ಲಿವರೆಗೆ ಕಂಡ ಹಾಗೆ ಬಾಲ್ಯದಲ್ಲೇ ಬಾಲ ಪ್ರತಿಭೆ ಅಂತ ಯಾರು ದೊಡ್ಡ ಹೆಸರು ಮಾಡ್ತಾರೋ, ಬಾಲ್ಯ ಮೀರಿ ಯೌವನಕ್ಕೆ ಬಂದಾಗ ಆ ವಿಭಾಗದಲ್ಲಿ ಅವರು ತಯಾರಿ ಇರುವುದಿಲ್ಲ, ಯೋಗ್ಯತೆ ಇರುವುದಿಲ್ಲ, ಪ್ರಯತ್ನವೇ ಇರುವುದಿಲ್ಲ.
ಯಾಕೆ?
ಯಾಕೆ?
ನೀನು ಅದ್ಭುತ ಪ್ರತಿಭೆ ಅಂತ ಯಾರಾದ್ರೂ ಹೊಗಳಿದ್ರೆ ಅವ ನೆಲ ಬಿಡ್ತಾನೆ, ಮೇಲೆ ಸಿಗುವುದಿಲ್ಲ.
ಹಾ ಹ್ಮ್ ಹ್ಮ್ ಹಾ,
ಅಂತವರಿಗೆ ಮಾತ್ರ ಮೇಲೆ ಬರುವುದಕ್ಕೆ ಸಾಧ್ಯ ಆಗುವುದಿಲ್ಲ.
ಅವರ ಬದುಕೆನ್ನುವುದು ಅತಂತ್ರವಾಗ್ತದೆ.
ಅತಂತ ಆಗಾಗಬಾರ್ದು.
ಹಾ ಹ್ಮ್ ಹ್ಮ್ ಹ್ಮ್
ನೀನು ಹಾಗೆ ಈಗಲೇ ನೆಲ ಬಿಡಬೇಡ, ಮೇಲೆ ಸಿಗುವುದಿಲ್ಲ. ಕಟ್ಟಿದಂತಹ ಕುದುರೆಯನ್ನ ತಂದಿತ್ತು ಕಪ್ಪ ಕಾಣಿಕೆಗಳನ್ನ ಒಪ್ಪಿಸಿದೆ ಅಂತ ಆದ್ರೆ ಏನು?
ಹ್ಮ್ ಒಂದು ಸತ್ಯ ತಿಳಿ, ನಾನಾಗಲಿ ನೀನಾಗಲಿ ನೆಲ ಬಿಡಬಾರ್ದು. ನಾವು ನೆಲ ಬಿಟ್ಟರೂ ನೆಲ ನಮ್ಮನ್ನು ಬಿಡುವುದಿಲ್ಲ.
ಅಲ್ಲ, ನಾನು ನೆಲ ಬಿಟ್ಟಿದ್ದೇನೆ ಅಂತ ನಿನಗೆ ಯಾರಾದರೂ ಹೇಳಿದ್ರೆ ಮತ್ತೆ?
ಈಗ ನಾನೀಗ ನೀ ಬಿಟ್ಟಿದ್ದೀ ಅಂತ ನಾನು ಹೇಳಿದ್ದೇನಾ?
ಅಲ್ಲಲ್ಲ, ನಾನಾಗ್ಲಿ ನೀನಾಗ್ಲಿ ಅಂತ ಹೇಳುವಾಗ ಎಲ್ಲಿ ಬಿಟ್ಟಿದ್ದೇನೆ ಅಂತ ಕಾಣ್ತದೆ.
ಅಲ್ಲ, ಅದೇ ಹೇಳಿದ್ದು, ನಾವು ನೆಲವನ್ನು ಬಿಡಬಾರದು. ನಾವು ನೆಲ ಬಿಟ್ಟರು ನೆಲ ಒಂದಲ್ಲ ಒಂದು ದಿವಸ ನಮ್ಮನ್ನು ಬಿಡುವುದಿಲ್ಲ.
ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತಾರೆ ಅಂತ ಅಲ್ವೋ?
ಅಷ್ಟೇ ಅಲ್ವಾ ಜೀವನ.
ಮಣ್ಣೇ ಆಧಾರ, ಮಣ್ಣಿನಿಂದಲೇ ಹುಟ್ಟುತ್ತೇವೆ, ಆಮೇಲೆ ಮಣ್ಣನ್ನೇ ಸೇರ್ತೇವೆ.
ಹ್ಮ್
ಆದರೆ ಸೇರುವ ಪೂರ್ವದಲ್ಲಿ ಸಾಧನೆ ಮಾಡಬೇಕಾಗುತ್ತದೆ.
ಹ್ಮ್
ಆ ಸಾಧನೆ ಎನ್ನುವುದಕ್ಕೆ ಒಂದು ವಯೋಮಿತಿ ಎನ್ನುವುದು ಬೇಕಾಗುತ್ತದೆ.
ಹಾ
ಅವರನ್ನು ಗೆದ್ದಿದ್ದೇನೆ ಎಂಬ ಕಾರಣಕ್ಕಾಗಿ ನನ್ನನ್ನು ಗೆಲ್ಲುತ್ತೇನೆ ಅಂತ ಹೊರಡುವುದು ಸರ್ವತಾ ಸರಿಯಲ್ಲ.
ಹಾ,
ಕುದುರೆಯನ್ನು ಕೊಟ್ಟು ಕಪ್ಪ ಕಾಣಿಕೆಯನ್ನು ಒಪ್ಪಿಸಪ್ಪ.
ನೀನು ಅರ್ಜುನ ಅಲ್ವಾ?
ಇಲ್ಲದೆ ಇದ್ರೆ ನಿನ್ನ ಹಣೆ ಬರ ಅಳಿಸಿ ಹೋಗುತ್ತದೆ, ನಿನ್ನ ಅಂಗೈಯ ಆಯುಷ್ಯ ರೇಖೆ ಮುಗಿದು ಹೋಗುತ್ತದೆ.
ಹಾ, ನೀನು ಅರ್ಜುನನ ಇಲ್ಲ ಬ್ರಹ್ಮನ?
ಇದು ಪ್ರಶ್ನಾರ್ಥಕ.
ಜೀವರ ವಿಧಿಸಲು ಬ್ರಹ್ಮನೇನು ಪದುಮ ಭವಾಂಡದ ಜೀವರ ಬದುಕನ್ನು ವಿಧಿಸಲು ಬ್ರಹ್ಮನೇನು ವಿಧಿಸಲು ಬ್ರಹ್ಮನೇನೋ.
ಮದಮುಖತನವಿದು ಪ್ರತಿಭಟಿಸಲಿಗೆಂದು
ಅಯ್ಯ,
ಮದಮುಖತನವಿದು ಪ್ರತಿಭಟಿಸಲಿಗೆಂದು ಕಥನಕ್ಕೆ ಬಂದಿಯನು ಕಥನಕ್ಕೆ ಬಂದಿಯನು ಬಂದಿಯನು ಬಂದಿಯನು.
ನಾನು
ಮದಮುಖತನವಿದು ಪ್ರತಿಭಟಿಸಲಿಗೆಂದು ಕಥನಕ್ಕೆ ಬಂದಿಯನು. ತಗದೀಂ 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 ದಿತ್ತತ್ತ ತಗದಿನ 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 ದಿತ್ತತ್ತ ದೀಪ್ ದೀಪ್ ದಿನ ದಿತ್ತತ್ತ ದೀಪ್ ದೀಪ್ ದಿನ ದಿತ್ತತ್ತ ದೀಪ್ ತಗದಿನದ ದೀಪ್ ತಗದಿನದ ತಗದಿನದಿ ತಗದಿನದ ತಗದಿನದಿ ಮದಮುಖತನವಿದ ಪ್ರತಿಭಟಿಸಲಿಗೆಂದು ಕದನಕ್ಕೆ ನಿಂದಿಯನು ಕದನಕ್ಕೆ ನಿಂದಿಯನು ನಿನ್ನೊಳು ಕದನಕ್ಕೆ ನಿಂದಿಯನು.
ನಿನ್ನ
ಜೀವನ ಬದುಕನ್ನು ವಿಧಿಸಾನು ಬ್ರಹ್ಮನೇನು ವಿಧಿಸಾನು ಬ್ರಹ್ಮನೇನು ಮದಮುಖತನವಿದ ಪ್ರತಿಭಟಿಸಲಿಗೆಂದು ಕದನಕ್ಕೆ ಬಂದಿಯನು.
ಅಯ್ಯ ಅರ್ಜುನ,
ಹೇಳು ಪ್ರವೀರ.
ನನ್ನ ಹಣೆಯ ಬರಹವನ್ನ ಬದಲಾಯಿಸ್ತೇನೆ ಅಂತ ಹೇಳಿದವ ಯಾರು ಕೇಳಿದ್ರೆ ಕುದುರೆಯ ಹಣೆಯಲ್ಲಿ ಬರೆಸಿದವನ ತಮ್ಮ.
ಹೌದು
ಅಲ್ವಾ? ಪದುಮ ಭವಾಂಡ ಜೀವರ ಬದುಕನ್ನು ವಿಧಿಸುವ ಬ್ರಹ್ಮನೇ ನೀನು ಕೇಳ್ತೇನೆ.
ಆ ಪ್ರತಿಯೊಬ್ಬರ ಹಣೆಯಲ್ಲಿ ಬರೆಯುವ ಯಾರು ಅಂತ ಕೇಳಿದ್ರೆ ಕರ್ಣಿಕನಾದಂತಹ ಬ್ರಹ್ಮ.
ಹಾಗಾಗಿ ಮದಮುಖತನವನ್ನ ತೋರುವುದಕ್ಕೆ ಮುಂದಾದೆ ಅಂತಾದ್ರೆ ಉಳಿದವರಂತೆ ಪ್ರವೀರನಲ್ಲ. ಜಾಗ್ರತೆ.
<laughs> ನಿನಗೆ ಗೊತ್ತಾಗಲಿಲ್ಲ ಯಾಕೆ?
ಚಿಕ್ಕವನೇನಿದ್ದು ಸೊಕ್ಕಿನಿಂದಲೇ ಬಂದು, ಚಿಕ್ಕವನೇನಿದ್ದು ಸೊಕ್ಕಿನಿಂದಲೇ ಬಂದು ವಿಕ್ರಮ ತೋರಿದರೆ, ಸೊಕ್ಕಿನಿಂದಲೇ ಬಂದು, ಸೊಕ್ಕಿನಿಂದಲೇ ಬಂದು ವಿಕ್ರಮ ತೋರಿದರೆ, ವಿಕ್ರಮ ತೋರಿದರೆ. ದಕ್ಕಲಾರದು ಜಯವೆಂದು ಸೂಚಿಸಿದನು, ದಕ್ಕಲಾರದು ಜಯ, ದಕ್ಕಲಾರದು ಜಯ ಎಂದು ಸೂಚಿಸಿದನು. ತಕ್ಕಿಸಿ ನುಡಿಯಲ್ಯಾಕೆ, ತಕ್ಕಿಸಿ ನುಡಿಯಲ್ಯಾಕೆ.
ನೀನು
ಚಿಕ್ಕವನಿಂದು ಸೊಕ್ಕಿನಿಂದಲೇ ಬಂದು ವಿಕ್ರಮ ತೋರಿದರೆ, ದಕ್ಕಲಾರದು ಜಯ ಸೂಚಿಸಿದೆನು, ತಕ್ಕಿಸಿ ನುಡಿಯಲ್ಯಾಕೆ,
ಜಯ ಎಂದು ಸೂಚಿಸಿದೆನು,
ತಕ್ಕಿಸಿದೆನು ನಿನಗೆ
ನೀನು ಠಕ್ಕಿಸೆ.
ನುಡಿಯಲ್ಯಾಕೆ. ಚಿಕ್ಕವನಿಂದು ಸೊಕ್ಕಿನಿಂದಲೇ ಬಂದು ವಿಕ್ರಮ ತೋರಿದರೆ,
ಪ್ರವೀರ,
ಅರ್ಜುನ,
ನಿನ್ನ ಉತ್ಸಾಹ ಮೆಚ್ಚಬೇಕಾದದ್ದೇ.
ಹ್ಮ್ ಹ್ಮ್
ನಿನ್ನಂತಹ ಎಳೆಯ ಹೊಂತ ಕಾರ್ಯಗಳಿಗೆ ಇಷ್ಟು ಉತ್ಸಾಹ ಇದ್ರೆ ಅದು ಅಪರಾಧ ಅಲ್ಲವೇ ಅಲ್ಲ.
ಹ್ಮ್ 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 ಹ್ಮ್
ಯಾವತ್ತು ಒಂದು ಹೊರೆಯನ್ನು ಹೊರುವುದಕ್ಕೆ ಮುಂದಾದ ಹೊತ್ತಿಗೆ ಉತ್ಸಾಹದಿಂದ
ಹ್ಮ್ ಹ್ಮ್ ಹ್ಮ್
ಇವತ್ತು ಹೊತ್ತೇ ಹೊರ್ತೇನೆ, ಎಷ್ಟೇ ಭಾರ ಇರಲಿ ಎನ್ನುವ ಹುಮ್ಮನಸ್ಸಿನಿಂದ ಹೊರುವುದಕ್ಕೆ ಮುಂದಾದ್ರೆ ಹೊರೆಯ ಭಾರ ಅರ್ಧ ಕಡಿಮೆ ಆದ ಹಾಗೆ.
ಹಾ ಹ್ಮ್ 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 ಓ ಹ್ಮ್ ಹ್ಮ್
ಅಯ್ಯೋ ದೇವರೇ, ಯಾಕಾದ್ರೂ ಬೇಕಿತ್ತಪ್ಪ, ಇದಾಗುವುದಲ್ಲ ಹೋಗುವುದಲ್ಲ ಅಂತ ಅರೆ ಮನಸ್ಸಿನಿಂದ ಹೊರೆ ಹೊರುವುದಕ್ಕೆ ಮುಂದಾದ್ರೆ ಅದು ಸಾಧ್ಯ ಆಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಮಟ್ಟಿಗೆ ಯುದ್ಧೋದ್ಯೋಗದಲ್ಲಿ ನಿನದಂತಹ ಉತ್ಸಾಹ, ನಿನದಂತಹ ಪ್ರಯತ್ನ ಸಾಧುವಾದದ್ದೇ ಹೌದು.
ಹ್ಮ್ ಹ್ಮ್ ಹ್ಮ್.
ಆದರೆ ಒಂದು ಮಗು,
ಉದ್ಯೋಗಿನಾಂ ಪುರುಷ ಸಿಂಹಂ ಉಪಯತೆ ಲಕ್ಷ್ಮಿ ಅಂತ ಹೇಳಿದರು.
ಹಾ ಹೌದೌದು,
ಯಾವ ವ್ಯಕ್ತಿ ಉದ್ಯೋಗವನ್ನ ಹುಮ್ಮಸ್ಸಿನಿಂದ ಸಾಹಸದಿಂದ ಮಾಡ್ತಾನೋ ಅವ ಪುರುಷ ಸಿಂಹರ ಸಾಲಿಗೆ ಸೇರ್ತಾನೆ.
ಹ್ಮ್ ಹಾ ಹಾ ಹೌದು,
ಅವ ಪುರುಷ ಸಿಂಹರ ಸಾಲಿಗೆ ಸೇರ್ತಾನೆ ಅಂತಾದ್ರೆ ಲಕ್ಷ್ಮೀ ದೇವಿ ಅವನಿಗೆ ಒಲಿದು ಬರ್ತಾಳೆ ಎನ್ನುವುದನ್ನು ತಿಳಿದು ಮುಂದೆ ಸಾಗುವವರು ನಾವು.
ಹ್ಮ್. ಹಾಗಂತ ಸಾಧನೆ ಮಾಡಿದವರಿಗೆಲ್ಲ, ಪ್ರಯತ್ನ ಮಾಡಿದವರಿಗೆಲ್ಲ ಲಕ್ಷ್ಮಿ ಒಲಿದು ಬರ್ತಾಳೆ ಅಂತ ಹೇಳುವುದಕ್ಕಿಲ್ಲ.
ಅದಕ್ಕೆ ಲಕ್ಷ್ಮೀನಾರಾಯಣನ ಅನುಗ್ರಹವೂ ಬೇಕು.
ಹಣೆ ಬರ ಚೆನ್ನಾಗಿರ್ಬೇಕು.
ಹಣೆ ಬರ ಸರಿ ಇದ್ದವರಿಗೆಲ್ಲ ಸಿಗ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲ.
ಅಲ್ಲ, ಹಣೆ ಬರ ಸರಿ ಇದ್ರೆ ಖಂಡಿತ ಸಿಗ್ತದೆ.
ಹ್ಮ್ ಹ್ಮ್
ಕೆಲವು ಸಲ ಯೋಗ್ಯತೆ ಇಲ್ಲದೆ ಇದ್ರು ಯೋಗ ಚೆನ್ನಾಗಿದ್ರೆ ಅವ ಮೇಲೆ ಬೀಳುವುದಕ್ಕೆ ಸಾಧ್ಯ ಆಗುತ್ತದೆ.
ಹ್ಮ್ ಹ್ಮ್. ಆದರೆ ಶಾಶ್ವತವಾಗಿ ಉಳಿಯುವುದು ಯೋಗ್ಯತೆ ಬಿಟ್ಟರೆ ಯೋಗ ಕ್ಷಣಿಕವಾದದ್ದು ಅಥವಾ ಕೆಲವು ಕ್ಷಣದವರೆಗೆ ಕೆಲವು ವರ್ಷದವರೆಗೆ ಉಳಿಬಹುದು.
ನೋಡು, ಕೇಳು, ಸಾಧನೆ ಮಾಡಿದರೆ ಖಂಡಿತವಾಗಿ ಲಕ್ಷ್ಮಿ ಒಲಿಯುತ್ತಾಳೆ ಅಂತ ಹೇಳಿ ಶಾಸ್ತ್ರವಾಕ್ಯ ಹೌದು.
ಹಾ ಹ್ಮ್ ಹ್ಮ್ ಹ್ಮ್
ಯಾಕೆ ಗೊತ್ತಾ? ಆ ಮಾತನ್ನು ಕೇಳಿಯಾದರೂ ಕೆಲವು ನಿದ್ದೆ ಮಾಡುವವರೆಲ್ಲ ಪ್ರಯತ್ನ ಮಾಡಲಿ ಎಂಬ ಕಾರಣಕ್ಕಾಗಿ.
ಹ್ಮ್ ಹ್ಮ್
ಹಾಗಂತ ಪ್ರಯತ್ನ ಮಾಡಿ ಸೋತರೆ ಅದು ಅಪರಾಧ ಅಲ್ಲ.
ಹ್ಮ್ ಹ್ಮ್
ಪ್ರಯತ್ನ ಮಾಡದೆ ನಿದ್ರೆ ಮಾಡ್ತಾ ಕಾಲ ಕಳೆದ್ರೆ ಅದು ನಿಜವಾಗಿಯೂ ಆಕ್ಷೇಪಾರ್ಹವಾದದ್ದೇ ಹೌದು.
ಹ್ಮ್ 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 ಹ್ಮ್.
ಈಗ ನಿನ್ನಂಥವನಿಗೆ ಕಾಲು ಓಡ್ತದೆ ಬಿಟ್ಟರೆ ಬುದ್ಧಿ ಓಡುವುದಿಲ್ಲ.
ನಿನಗೆ ಬುದ್ಧಿ ಓಡ್ತದೆ, ಕಾಲು ಓಡುವುದಿಲ್ಲ ಅಂತ ಹೇಳು.
ಹೌದು, ಒಪ್ಪಿಕೊಳ್ತೇನೆ.
ಹಾ ಹಾ ಹಾ
ಆದರೆ ನಾವು ಹೇಳುವಷ್ಟನ್ನು ಹೇಳಬೇಕೋ ಬೇಡವೋ?
ಹೌದು.
ಯಾಕಂದ್ರೆ ಕೆಲವು ಸಲ ಕಾಲು ಸರಿ ಇಲ್ಲದೆ ಇದ್ರೂ ನಡೆಯುತ್ತದೆ.
ಹ್ಮ್ ಹ್ಮ್ ಹಾ
ಮನುಷ್ಯನಿಗೆ ತಲೆ ಸರಿ ಇರಬೇಕು.
ಹ್ಮ್
ಎಲ್ಲ ಸರಿ ಇದ್ದು ತಲೆ ಒಂದು ಸರಿ ಇಲ್ಲದೆ ಇದ್ರೆ ಪೂರ್ಣ ಸರಿ ಇಲ್ಲದೆ ಇದ್ದ ಹಾಗೆ.
ಹ್ಮ್ ಹ್ಮ್ ಹ್ಮ್
ಹೌದು, ಯಾವ ಬಲ ಇಲ್ಲದೆ ಇದ್ರೂ ದೇವರ ಬಲ ಇದ್ರೆ ಎಲ್ಲ ಬಲ ಇದ್ದ ಹಾಗೆ.
ಹ್ಮ್ ಹ್ಮ್.
ದೇವರ ಬಲ ಒಂದಿದ್ರೆ ಸಾಕಾಗ್ತದೆ, ಎಲ್ಲ ಬಲವು ಪೂರ್ಣ ಒದಗಿ ಬರ್ತದೆ. ಎಲ್ಲ ಬಲ ಇದ್ದು ದೇವರ ಬಲ ಇಲ್ಲದೆ ಇದ್ರೆ
ಅದು ಕೌರವನೇ ಹೇಳಿದ್ದಾನಂತೆ, ಇನಿತು ಬಲವಿರಲು ಮತ್ತಿನಿತು ಏನೇ ಇದ್ರೇನು, ದೈವ ಬಲ ಇಲ್ಲದಿದ್ರೆ ಯಾವುದೂ ನಡೆಯುವುದಿಲ್ಲ ಅಂತ.
ನೀನು ಭಾವಿ ಕೌರವನಾಗುವುದು ಬೇಡ ಅಂತ ನನ್ನ ಯೋಚನೆ.
ನಿನಗಂದ್ರೆ ಅರ್ಜುನನಾಗಿ ನೀನು ಒಬ್ಬನೇ ವಿಜೃಂಭಿಸ್ತಾ ಇರ್ತೀಯ, ನಿನ್ನ ಮುಂದೆ ಮತ್ತೆ ಯಾರು ಬರುವುದು ಬೇಡ ಅಂತ ನಿನಗಿರ್ಬೇಕು ಬಹುಶಃ.
ಅಲ್ಲ ಅಲ್ಲ, ನನ್ನ ಮುಂದೆ ಮತ್ತೊಬ್ಬರು ವಿಜೃಂಭಿಸಿದ್ರೆ ಅಪರಾಧ ಅಲ್ಲ, ಆದರೆ ಒಂದು ಲೆಕ್ಕಾಚಾರ ಇರಲಿ ಅಂತ.
ಮತ್ತೆ ಹಾ ಅಲ್ಲ, ಖಂಡಿತ.
ಹೌದು, ಒಂದು ಹದದಲ್ಲಿಯೇ ಬೆಳೆದ್ರೆ ಬಹಳ ಒಳ್ಳೆಯದು. ಒಂದೇ ಸಲ ಅಟ್ಟಕ್ಕೆ ಇರ್ತೇನೆ ಅಥವಾ ಅಂಬರಕ್ಕೆ ಏಣಿ ಹಾಕ್ತೇನೆ ಅಂತ ಹೊರಡುವುದಲ್ವೇ ಅಲ್ಲ.
ಆಗ ನಮ್ಮನ್ನು ಎತ್ತಿ ಹಿಡಿಯೋರು ಮತ್ತೊಬ್ಬರು ಬೇಕಾಗ್ತದೆ.
ಹೌದು.
ಅರ್ಜುನನನ್ನು ಕೃಷ್ಣ ಎತ್ತಿ ಹಿಡಿದಾಗ ನಮ್ಮನ್ನು ಎತ್ತಿ ಹಿಡಿಲಿಕ್ಕೆ ಮತ್ತೆ ಯಾರನ್ನಾದ್ರೂ ನಾವು ನೋಡ್ಕೊಳ್ಬೇಕಾಗ್ತದೆ.
ಅಯ್ಯೋ, ಬೇರೆ ಯಾರನ್ನು ಹುಡುಕುತ್ತೀಯ?
ಹ್ಮ್
ಕಂಕುಳಲ್ಲಿ ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕಾಗಿ ಹುಡುಕುವುದು.
ಹ್ಮ್ ಹ್ಮ್ ಹಾ
ನಮ್ಮ ಜೊತೆಗೆ ಬಾ. ಯಾಕಂದ್ರೆ ನಿಮ್ಮ ಆಯುಷ್ಮತಿ ಎನ್ನುವುದು ಕೇವಲ ಹಸ್ತಿನಾವತಿ ಅಂಗಳದಷ್ಟು ಇದ್ದ ಹಾಗೆ ನಿಮ್ಮ ಪ್ರತಿಭೆ ಎನ್ನುವುದು ಹೊರ ಪ್ರಪಂಚಕ್ಕೆ ಗೊತ್ತಾಗಬೇಕು ಅಂತಾದ್ರೆ ನಮ್ಮ ಜೊತೆಯಲ್ಲಿ ಬಂದರೆ ಸಾಕಾಗುತ್ತದೆ.
ಹ್ಮ್ ಹಾ
ಆದ್ದರಿಂದ ನೀನು ಹೋರಾಟ ಮಾಡುವುದಕ್ಕೆ ಮುಂದಾದರೂ ಕೂಡ ದಕ್ಕಲಾರದು ಜಯ ಎಂದು ನೀತಿಯ ಪೇಳದೆ ಅಥವಾ ಸೂಚಿಸಿದೆ ಅಂತ ಇಟ್ಕೊಳ್ಳೋಣ.
ಹಾ ಹ್ಮ್ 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 ಹ್ಮ್
ಯಾಕಂದ್ರೆ ಕೇಳುವವರು ಕೇಳದೇ ಇದ್ರು ಊದುವ ಶಂಕನ್ನು ಊದಿ ಬಿಡಬೇಕಾಗುತ್ತದೆ.
ಹ್ಮ್
ನಾಳೆಯ ದಿನ ಹೇಳಿ ಕೇಳಿ ಪ್ರವೀರೊಬ್ಬ ಚಿಕ್ಕ ಹುಡುಗ, ಅವ ಏನೋ ಹುಡುಗಾಟಿಕೆ ಮಾಡ್ತಾನೆ ಎಂಬ ಕಾರಣಕ್ಕಾಗಿ ಅರ್ಜುನ ಬಾಣ ತೊಡುವುದಕ್ಕೆ ಅಥವಾ ಬಿಡುವುದಕ್ಕೆ ಮುಂದಾಗಬಾರದಿತ್ತು ಎನ್ನುವ ಸಜ್ಜನರ ಆಕ್ಷೇಪ ಬರಬಾರದು ನೋಡು. ಆದ್ದರಿಂದ ನೀನು ಬದುಕಿದರೆ ವಿನಯವಂತನಾಗಿಯೇ ನೀನು ಬೆಳೆಯುವುದಕ್ಕೆ ಮುಂದಾಗದೆ ಆದೆ ಅಂತ ಆದ್ರೆ ನಿನಗೆ ಒಳ್ಳೆಯ ಉಜ್ವಲವಾದಂತಹ ಭವಿಷ್ಯ ಎನ್ನುವುದುಂಟು. ಆದ್ದರಿಂದ ಸುಮ್ಮನೆ ಹಠ ಮಾಡಬೇಡ ಮಗು, ಕಪ್ಪ ಕಾಣಿಕೆಯನ್ನು ಒಪ್ಪಿಸು.
ಜೀವನದಲ್ಲಿ ಏನೇ ಮುಂದುವರಿಯುವುದಿದ್ರು ದುರದ ಮುಖೇನವಾಗಿ ಮುಂದುವರಿಬೇಕೆನ್ನುವಂತಹ ವಿಶ್ವಾಸವನ್ನು ಹೊಂದಿದವನು ನಾನಿದ್ದೇನೆ. ಅಂಗನೆಯರೊಲಿಯುವುದು ಬಂಗಾರ ಲಭಿಸುವುದು ಸಂಗರತಳು ಜಯಿಸುವುದು ಸಂಗಯ್ಯನೊಲುಮೆ ಅಂತ ಹೇಳಿದ್ರು. ದುರಮುಖೇನವಾಗಿ ಮುಂದುವರಿತೇನೆ, ಬಂದದ್ದನ್ನು ನೋಡಿಕೊಳ್ತೇನೆ.
ಕಲಿಕಿರೀಟಿಯ ಸಮರದಿ ಪ್ರತಿಭಟಿಸುತ್ತಲೇ ಹಲವು ಮಾತೇಕೆಂದಲೇ ಪಾರ್ಥಗತಿಕೊಳ್ಳುತ್ತದನ್ನು ಜಯಂಕರಿಸುತ್ತ.
ಪ್ರತಿಭಟಿಸುವುದಕ್ಕೆ ಮುಂದಾಗುತ್ತೆ ಅಂತ ಆದ್ರೆ
ಹಾ ಹ್ಮ್
ಹೊರಳ ಬಲುಹ ನರಿಯದೆ ಒರಳ ನುಂಗಿದರ ಹಲವು ಪೆಂಗರ್ ಎನ್ನುವಂತ ಒಂದು ಗಾದೆ ಮಾತುಂಟು.
ಹ್ಮ್ ಹ್ಮ್
ಗಂಟಲಲ್ಲಿ ಅನ್ನದ ತುತ್ತು ಇಳಿದು ಹೋದಿತು, ಒರಳು ಕಲ್ಲು ಯಾವ ಕಾಲಕ್ಕೂ ಇಳಿಯುವುದಕ್ಕೆ ಹೋಗುವುದಿಲ್ಲ, ಆಗುವುದಿಲ್ಲ. ಆ ನೆಲೆಯಲ್ಲಿ ಇಲ್ಲಿಯವರೆಗೆ ಅನೇಕರನ್ನು ಗೆದ್ದಿದ್ದೇನೆ ಎನ್ನುವ ಹಮ್ಮು ಬಿಮ್ಮು ಪಾರ್ಥನಲ್ಲಿ ತೋರಿಸುವುದಕ್ಕೆ ಮುಂದಾಗುತ್ತೆ ಅಂತ ಆದರೆ, ಆಗಲೇ ಹೇಳಿದ ಹಾಗೆ ವಿನಾಶಕಾಲ ವಿಪರೀತ ಬುದ್ಧಿ. ಏನೋ ಬೆಳೀತೀಯ, ಅಪ್ಪನಿಗಿಂತಲೂ ಹೆಚ್ಚಿನ ಸಾಧನೆಯನ್ನು ಮಾಡ್ತೀಯ ಎನ್ನುವ ಹಾಗೆ ನೀತಿಯ ಮಾತನ್ನ ಹೇಳುವುದಕ್ಕೆ ಮುಂದಾದ್ರೆ ಹಠ ಮಾಡ್ತೀಯ, ಹಠ ಮಾಡ್ತೀಯ. ನೋಡೋಣ ಬಾ ಮುಂದೆ.